ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಈವ್ನಿಂಗ್ ಟೈಮ್ ಮಕ್ಕಳು ಏನಾದರೂ ಸ್ನ್ಯಾಕ್ಸ್ ಕೇಳ್ತಾರಲ್ವಾ, ಅಂಥ ಟೈಮಲ್ಲಿ ಪಟ ಪಟಾಗಿ ಮಾಡಬಹುದಾದಂತಹ ಅವಲಕ್ಕಿ, ಪೇಪರ್ ಅವಲಕ್ಕಿ ಚೂಡ ಮಾಡೋಣ ಅಂತ ಬನ್ನಿ. ಮೊದಲಿಗೆ ಅವಲಕ್ಕಿನ ಚೆನ್ನಾಗಿ ಜರಡಿ ಹಿಡ್ಕೊಳ್ಬೇಕು. ಅದರಲ್ಲಿರೋ ಪುಡಿ ಪುಡಿ ಎಲ್ಲನೂ ಹೋಗುತ್ತೆ. ನಂತರ ದಪ್ಪ ಪಾತ್ರೆಯನ್ನು ತಗೊಳ್ಳಿ, ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಹುರಿಯೋದ್ರಿಂದ ಚೆನ್ನಾಗಿ ಕುರುಮ್ ಕುರುಮಾಗಿ ಬರುತ್ತೆ. ಇಲ್ಲ ಅಂದರೆ ಹಾಗೇನೂ ಹುರ್ಕೊಳ್ಬೋದು, ಇಲ್ಲ ಅಂದರೆ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಇಟ್ಟು ಅದನ್ನು ಬಳಸ್ಬೋದು, ಆವಾಗ ಕುರುಮಾಗಿ ಬರುತ್ತೆ.
ಎಣ್ಣೆನ ಹಾಕಿ ನಂತರ ಶೇಂಗಾನ ಹುರ್ಕೊಳ್ಬೇಕು. ಶೇಂಗಾ ಕಂದು ಬಣ್ಣ ಬರೋವರೆಗೂ ಅದನ್ನು ಹುರ್ಕೊಳ್ಬೇಕು.
ನೋಡಿ, ಇನ್ನು ಎಷ್ಟು ಬಂದರೆ ಸಾಕು ಕಲರು, ಅದನ್ನು ಈ ಅವಲಕ್ಕಿ ಮೇಲೆ ಹಾಕೋತಾ ಇದ್ದೀನಿ. ನಂತರ ಪು ಅದೇ ಎಣ್ಣೆಗೆ ಪುಟಾಣಿ ಸಹ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಬೇಕು. ಅದನ್ನು ತೆಗೆದು ಹಾಕಿ ಇಡಬೇಕು. ನಂತರ ಒಣ ಕೊಬ್ಬರಿನ ಹುರ್ಕೊಳ್ಬೇಕು. ಬಾದಾಮ್, ಗೋಡಂಬಿ, ದ್ರಾಕ್ಷಿ. ಈಗ ಅದೇ ಎಣ್ಣೆಗೆ ಸಾಸಿವೆ ಮತ್ತು ಜೀರಿಗೆನ ಹಾಕಬೇಕು. ಅದು ಸಿಡಿದ ಮೇಲೆ ಬೆಳ್ಳುಳ್ಳಿನ ಜಜ್ಜಿ ತೊಗೊಳ್ಬೇಕು. ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ನಂತರ ಹಸಿಮೆಣಸಿನ್ಕಾಯಿ, ಅಚ್ಚ ಖಾರದ ಪುಡಿನ ಹಾಕ್ಬೋದು, ಬಟ್ ಮಕ್ಕಳು ತಿಂತಾರೆ ಅಲ್ವ, ಖಾರ ಅನ್ನಿಸ್ಬಾರ್ದು ಅಂತೇಳಿ ನಾನು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಾಗೆ ಕೆಂಪು ಮೆಣಸಿನಕಾಯಿ, ಕರಿಬೇವು ಎಲ್ಲ ಹುರ್ಕೊಳ್ಬೇಕು. ಹಾಗೆ ನಂತರ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಎಲ್ಲವನ್ನು ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದನ್ನು ಸಹ ಅವಲಕ್ಕಿಯಲ್ಲಿ ಹಾಕ್ಕೊಳ್ಬೇಕು. ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ದ್ರಾಕ್ಷಿನ ನಾನು ಮೇಲ್ಗಡೆ ಹಾಕ್ತಾ ಇದ್ದೀನಿ. ನೋಡಿ, ಕುರುಮ್ ಕುರುಮಾಗಿ ಅವಲಕ್ಕಿ ಚೂಡ ರೆಡಿ ಆಯಿತು. ಕೆಲವರು ಸ್ವೀಟ್ ಇಷ್ಟಪಡ್ತಾರೆ, ಅಂಥವ್ರು ಇದಕ್ಕೆ ಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಇದು ಸಿಹಿ ಸಿಹಿ ಉಪ್ಪು ಉಪ್ಪಾಗಿ ಚೆನ್ನಾಗಿರುತ್ತೆ. ನೋಡಿ, ಈವ್ನಿಂಗ್ ಟೈಮ್ ತಿನ್ನಬಹುದಾದಂತಹ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಇದು ಅವಲಕ್ಕಿ ಚೂಡ ರೆಡಿ ಆಯಿತು.